ಎಲ್ರಿಗೂ ನಮಸ್ಕಾರ. ಇಂದಿನ ದಿನಾಂಕ ಫೆಬ್ರವರಿ 3ನೇ ತಾರೀಕು 2026ನೇ ಇಸ್ವಿ. ಈ ದಿನದ ಪಂಚಾಂಗ ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘ ಮಾಸ, ಕೃಷ್ಣ ಪಕ್ಷ. ಮಂಗಳವಾರ ಆಗುತ್ತೆ. ಬಿದಿಗೆ ರಾತ್ರಿ 2:01 ಇದೆ. ಆ ನಂತರ ತದಿಗೆ ಆರಂಭ ಆಗುತ್ತೆ. ಮಖ ನಕ್ಷತ್ರ ರಾತ್ರಿ 11:43 ಇದೆ. ಆ ನಂತರ ಪುಬ್ಬ ನಕ್ಷತ್ರ ಆರಂಭ ಆಗುತ್ತೆ. ಶೋಮನ ಯೋಗ ಮತ್ತು ತೈತಿಲ ಕರ್ಣ. ಇವತ್ತು ನಕ್ಷತ್ರ ಅವೆಲ್ಲ ಒಳ್ಳೆಯದೇ ಇದ್ದರೂ ಕೂಡ ಯಾವುದೇ ಕೆಲಸ ಕಾರ್ಯಗಳನ್ನು ಮಂಗಳವಾರ ಆದ ಕಾರಣ ಆರಂಭ ಮಾಡಲ್ಲ ಮಂಗಳ ಕಾರ್ಯಗಳನ್ನು. ಇನ್ನು ಪೂಜೆ ಪುನಸ್ಕಾರಗಳಿಗೆ ಯಾವುದೇ ಒಂದು ದೋಷ ಇರಲ್ಲ. ಈ ಹಿಂದೆ ಆರಂಭ ಮಾಡಿರೋ ಈ ಪೂಜೆ ಪುನಸ್ಕಾರ ಆಗ್ಬೋದು ಅಥವಾ ಯಾವುದೇ ಒಂದು ಕೆಲಸ ಕಾರ್ಯಗಳಾಗ್ಬೋದು, ಅದನ್ನು ಮುಂದುವರಿಸ್ಕೊಂಡು ಹೋಗಿ, ಅದರಲ್ಲಿ ಯಾವುದೇ ಅಡ್ಡಿ ಆತಂಕ ಬರಲ್ಲ. ಸುಸೂತ್ರವಾಗಿ ನಿರೀಕ್ಷಿಸಿದಂತೆ ಅದರಿಂದ ನಿಮಗೆ ಫಲಗಳು ಕಂಡುಬರುತ್ತೆ, ತೊಂದರೆ ಇಲ್ಲ. ಇನ್ನು ಈ ದಿನದ ಸೂರ್ಯೋದಯವನ್ನು ಆಧರಿಸಿ ರಾಹುಕಾಲ 3:31ಕ್ಕೆ ಆರಂಭ ಆಗಿ 4:58ಕ್ಕೆ ಮುಗಿಯುತ್ತೆ. ಹಾಗೆಯೇ ಯಮಗಂಡ ಕಾಲ 9:43 ಬೆಳಗ್ಗೆ ಆರಂಭ ಆಗಿ 11:10ಕ್ಕೆ ಮುಗಿಯುತ್ತೆ. ಈ ವೇಳೆಯಲ್ಲಿ ಮನೆಯಿಂದ ಹೊರಗೆ ಪ್ರಯಾಣ ಮಾಡಬಾರ್ದು, ಹೊಸದಾಗಿ ವಾಹನ ಕೊಳ್ಳಬಾರ್ದು, ಹಾಗೆಯೇ ಔಷಧಿಯನ್ನು ಹೊಸದಾಗಿ ಸೇವಿಸೋದಕ್ಕೆ ಆರಂಭಿಸಬಾರ್ದು. ಇಷ್ಟು ಮುಖ್ಯ. ಇವತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬಾರ್ದು, ಅದಕ್ಕೇನು ಹೇಳಿಲ್ಲ. ಇನ್ನು ಮಾಘ ಮಾಸ ಇರೋ ಕಾರಣ ಬೆಳಗ್ಗೆ 5 ಗಂಟೆಯಿಂದ 6 ಈ ವೇಳೆಯಲ್ಲಿ ಸ್ನಾನಾದಿಗಳನ್ನು ಮಾಡಿ ದೇವತಾ ಕಾರ್ಯದಲ್ಲಿ ತೊಡಗಿದರೆ ಜಪ ತಪ ಆಗ್ಬೋದು, ಪೂಜೆ ಪುನಸ್ಕಾರ ಆಗ್ಬೋದು. ಖಂಡಿತ ಒಂದು ನಿರೀಕ್ಷಿಸಿದ ಮಟ್ಟಕ್ಕಿಂತ ಹೆಚ್ಚಿನ ಫಲಗಳು ಸಿಗುತ್ತೆ, ಯಾವುದೇ ಒಂದು ಸಂಶಯ ಇಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ, ಒಳ್ಳೆಯದಾಗುತ್ತೆ. ಎಲ್ಲಿವರೆಗೂ ನಾವು ಒಬ್ಬರಿಗೆ ಒಳ್ಳೆಯದನ್ನು ಮಾಡ್ತೀವೋ ಅಲ್ಲಿವರೆಗೂ ದೇವರು ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಸಹಾಯವನ್ನು ಮಾಡ್ತಾನೆ. ಇದೇ ನಿಜವಾದಂತಹ ವಿಚಾರ. ಇನ್ನು ಈ ದಿನದ ರಾಶಿ ಫಲದ ಬಗ್ಗೆ ಸ್ವಲ್ಪ ಗಮನವನ್ನು ನೀಡೋಣ. ಮೇಷರಾಶಿಯಲ್ಲಿ ಜನಿಸಿದವರು ಇವತ್ತು ಸ್ವಲ್ಪ ಅದ್ಧೂರಿತನವನ್ನು ತೋರ್ತಾರೆ. ಅಂದರೆ ಯಾವುದೇ ಒಂದು ಪದಾರ್ಥಗಳನ್ನು ಕೊಂಡ್ಕೋಬೇಕು ಅಂದರೂ ಕೂಡ ಹೆಚ್ಚಿನ ಬೆಲೆ ಆಗಿರಬೇಕು. ಹಾಗೆ ಅವರ ಪೋಷಾಕು ಅಂದರೆ ವೇಷಭೂಷಣ ಸಹ ಅಷ್ಟೇ ಅದೇ ಮಾದರಿಯಲ್ಲಿರುತ್ತೆ. ಒಟ್ಟಾರೆ ಇವತ್ತು ಅವರು ತಮ್ಮ ಈ ದೈಹಿಕ ಸೌಂದರ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡ್ತಾರೆ. ಒಳ್ಳೆ ಒಳ್ಳೆ ಬಟ್ಟೆ ಹಾಕೋದು, ಒಡವೆಗಳನ್ನು ಧರಿಸೋದು, ಈ ಥರ ಒಟ್ಟಾರೆ ಜನರನ್ನು ಆಕರ್ಷಿಸುವ ರೀತಿ. ಕಾರಣ ಏನಪ್ಪ ಅಂದರೆ ಮುಖ್ಯವಾಗಿ ಇವತ್ತು ಇವರು ಅತಿ ಮುಖ್ಯವಾದಂತಹ ಸಭೆ ಸಮಾರಂಭಕ್ಕೆ ಹೋಗಬೇಕಾಗತ್ತೆ. ಆದ್ದರಿಂದ ಅಲ್ಲಿ ಇವರು ಕೇಂದ್ರ ಬಿಂದುವಾಗಿ ಹೊರಹೊಮ್ಮುತ್ತಾರೆ, ಯಾವುದೇ ಒಂದು ಸಂದೇಹ ಇಲ್ಲ. ಇನ್ನು ಇವರ ಸ್ವಂತ ವ್ಯಾಪಾರ ವ್ಯವಹಾರಗಳಲ್ಲಿ ನಿರೀಕ್ಷಿಸಿದ ಮಟ್ಟದಲ್ಲಿ ಯಶಸ್ಸು ಸಿಗುತ್ತೆ, ಉತ್ತಮ ಆದಾಯ ಸಹ ಸಿಗುತ್ತೆ, ತೊಂದರೆ ಏನೂ ಇಲ್ಲ. ಮನೆಯಲ್ಲಿ ಅನಿವಾರ್ಯವಾಗಿ ಮುಂದೂಡಲ್ಪಟ್ಟ ವಿವಾಹ ಕಾರ್ಯ ಈಗ ನಿಮ್ಮ ಒಂದು ಸಹಾಯದಿಂದ ನಡೆಯುತ್ತೆ. ಅದಕ್ಕೆ ಒಂದು ರೀತಿ ಸರಿಯಾದ ಯೋಜನೆಯನ್ನು ರೂಪಿಸೋದ್ರಲ್ಲಿ ಯಶಸ್ಸನ್ನು ಕಾಣ್ತೀನಿ. ನೀವು ಎಲ್ಲೇ ಹೋದರೂ ಕೂಡ ನಿಮಗೆ ಗೌರವಯುತ ಸ್ಥಾನಮಾನ ಇವತ್ತು ಸಿಗುತ್ತೆ. ನಿಮ್ಮ ಒಳ್ಳೆಯತನವನ್ನು ಕೊಂಡಾಡ್ತಾರೆ, ನಿಮ್ಮಲ್ಲಿರುವ ವಿಶೇಷ ಪ್ರತಿಭೆಯ ಬಗ್ಗೆ ಮಾತಾಡ್ತಾರೆ. ಈ ಥರ ಒಟ್ಟಿನಲ್ಲಿ ಒಂದು ಇವತ್ತು ಈ ಹೀರೋಯಿಸಮ್ ಅಂತ ಹೇಳ್ತೀವಲ್ಲ, ಆ ರೀತಿ ಇರುತ್ತೆ. ದಂಪತಿಗಳ ನಡುವೆ ಉತ್ತಮ ಬಾಂಧವ್ಯ ಇರುತ್ತೆ, ಅನಿರೀಕ್ಷಿತ ಧನಲಾಭ ಇರುತ್ತೆ. ಈ ಕಾರಣದಿಂದ ಮನಸ್ಸಿಗೆ ನೆಮ್ಮದಿ ಸಹ ಇರುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಸಹ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಖಂಡಿತ ಕಂಡುಬರಲ್ಲ. ವೃಷಭ ರಾಶಿಯಲ್ಲಿ ಜನಿಸಿರೋರು ಬಹು ಮುಖ್ಯವಾಗಿ ಕೆಲವರು ತುಂಬ ದಿನದಿಂದ ಉದ್ಯೋಗವನ್ನು ಹುಡುಕ್ತಾ ಇರ್ತಾರೆ. ನಿರುದ್ಯೋಗಿಗಳಿಗೆ ಒಳ್ಳೆಯ ವರ್ತಮಾನ ಅಂದರೆ ಉದ್ಯೋಗ ಸಿಗುತ್ತೆ. ಹಾಗೆ ಉದ್ಯೋಗದಲ್ಲಿ ಇದ್ದವರು ಅವರಿಗೆ ಒಂದು ರೀತಿ ಮನಸ್ಸಿಗೆ ಸಂತೃಪ್ತಿ ಇರಲ್ಲ. ಕಾರಣ ಏನಪ್ಪ ಅಂದರೆ ಕೆಲವರಿಗೆ ಸಂಬಳ ಕಮ್ಮಿ ಅನ್ನೋ ಒಂದು ವೇತನದ ಬಗ್ಗೆ ಬೇಸರ ಇರುತ್ತೆ. ಇನ್ನು ಕೆಲವರಿಗೆ ವೇತನ ಬಗ್ಗೆ ಬೇಸರ ಇರಲ್ಲ, ಆದರೆ ಅವರಿಗೆ ಸರಿಯಾದಂತಹ ಅವಕಾಶಗಳಿಲ್ಲ ಅವರ ಪ್ರತಿಭೆಯನ್ನು ತೋರ್ಪಡಿಸೋದಕ್ಕೆ ಅನ್ನೋ ಒಂದು ಬೇಸರ ಇರುತ್ತೆ. ಈ ಕಾರಣದಿಂದ ಉದ್ಯೋಗವನ್ನು ಬದಲಿಸುವ ನಿರ್ಧಾರವನ್ನು ಮಾಡ್ತೀರಿ. ಹಾಗೆ ಉತ್ತಮ ಅವಕಾಶ ಸಹ ನಿಮಗೆ ಸಿಗುತ್ತೆ, ತೊಂದರೆ ಇಲ್ಲ. ಇನ್ನು ನಿಮ್ಮ ತಂದೆಯವರಿಗೆ ಅಥವಾ ಕುಟುಂಬದ ಹಿರಿಯ ಸದಸ್ಯರು ಅವರಿಗೆ ಅನಾರೋಗ್ಯ ಉಂಟಾದರೂ ಕೂಡ ಚೇತರಿಕೆ ಕಂಡುಬರುತ್ತೆ, ತೊಂದರೆ ಇಲ್ಲ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಉತ್ತಮ ಆದಾಯ ಇರುತ್ತೆ, ಆದರೆ ಒಂದು ರೀತಿ ನೀವು ಹಣದ ಕೊರತೆಯನ್ನು ಎದುರಿಸಬೇಕಾಗತ್ತೆ. ಯಾಕೆಂದರೆ ಕೆಲವೊಂದು ಕಾರ್ಯಕ್ರಮಗಳಿಗೆ ಅಥವಾ ಕೆಲಸ ಕಾರ್ಯಗಳಿಗೆ ಹೆಚ್ಚಿನ ಹಣದ ಅವಶ್ಯಕತೆ ಇರುತ್ತೆ. ಅವಶ್ಯಕತೆ ಇದ್ದಷ್ಟು ಹಣ ನಿಮ್ಮ ಬಳಿ ಇರೋದಿಲ್ಲ. ಅದು ಅನಾವಶ್ಯಕವಾಗಿ ಬೇರೆಯವರ ಜೊತೆ ವಾದ ವಿವಾದದಲ್ಲಿ ತೊಡಗ್ತೀರಿ. ಸಾಧ್ಯವಾದಷ್ಟು ಪ್ರೀತಿ ವಿಶ್ವಾಸದಿಂದ ನಡ್ಕೊಂಬೋದು ಒಳ್ಳೆಯದು. ವಿದೇಶಕ್ಕೆ ತೆರಳುವಂತಹ ಸಾಧ್ಯತೆ ಇದೆ. ಹಾಗೆ ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರೋರು ವಿದ್ಯಾಭ್ಯಾಸ ಮುಗಿದ ತಕ್ಷಣ ಅಲ್ಲೇ ಉದ್ಯೋಗ ಸಹ ದೊರೆಯುತ್ತೆ, ಯಾವುದೇ ಒಂದು ತೊಂದರೆ ಇಲ್ಲ. ಒಟ್ಟಾರೆ ಉತ್ತಮ ಜೀವನ. ಇಂದಿನ ದಿನ ನಿಮ್ಮ ಮನಸ್ಸಿಗೆ ಒಂದು ರೀತಿ ಈ ಸಂತಸ ಮತ್ತು ಸಂತೃಪ್ತಿ ಎರಡೂ ಇರುತ್ತೆ. ಆದ್ದರಿಂದ ಯಾವುದೇ ಒಂದು ಬೇಸರವಿಲ್ಲದೆ ಸಂತೋಷದಿಂದಾನೇ ದಿನವನ್ನು ಕಳೀತೀರಿ. ನಿಮ್ಮ ಸಂತೋಷವನ್ನು ಬೇರೆಯವರಿಗೆ ಸಹ ಹಂಚುತ್ತೀರಿ. ಮಿಥುನ ರಾಶಿಯಲ್ಲಿ ಜನಿಸಿರೋರು ಒಂದು ಮುಖ್ಯವಾಗಿ ಸರ್ಕಾರಿ ಉದ್ಯೋಗದಲ್ಲಿದ್ದರೆ ಅವರ ನಿರೀಕ್ಷೆಗಳೆಲ್ಲವೂ ನಿಜವಾಗುತ್ತೆ. ಯಾವುದೋ ಒಂದು ವೇತನದ ವಿಚಾರ ಇರ್ಬೋದು ಅಥವಾ ಬಡ್ತಿಯ ವಿಚಾರ ಇರ್ಬೋದು, ನಿಜ ಆಗುತ್ತೆ. ಹಾಗೆಯೇ ಒಂದು ವೇಳೆ ಖಾಸಗಿ ಕ್ಷೇತ್ರದಲ್ಲಿದ್ದರೂ ಕೂಡ ಒಂದು ವೇಳೆ ನೀವೇನಾದರೂ ಅಧಿಕಾರ ಸ್ಥಾನದಲ್ಲಿದ್ದರೆ ನಿಮಗೂ ಸಹ ಇನ್ನೂ ಉನ್ನತ ಮಟ್ಟದ ಅಧಿಕಾರ ಪ್ರಾಪ್ತಿಯಾಗುತ್ತೆ. ಹಾಗೆಯೇ ನಿಮ್ಮ ಮನಸ್ಸಿನ ಆಸೆ ಆಕಾಂಕ್ಷೆಗಳು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಇದ್ದರೆ ಅದು ಸಹ ಪರಿಪೂರ್ಣಗೊಳ್ಳುತ್ತೆ. ಒಟ್ಟಾರೆ ನಿಮಗೆ ಒಂದು ರೀತಿ ಮನಸ್ಸಿಗೆ ತೃಪ್ತಿ ಇವತ್ತು ಕಂಡುಬರುತ್ತೆ. ಕುಟುಂಬದ ವಿಚಾರಕ್ಕೆ ಬಂದಾಗ ಧಾರ್ಮಿಕ ಕೆಲಸ ಕಾರ್ಯಗಳನ್ನು ಮಾಡ್ತೀರಿ. ಬೇರೆಯವರ ಮನವನ್ನು ಒಲಿಸೋದರಲ್ಲಿ ತಲ್ಲೀನರಾಗ್ತೀರಿ. ನಿಮ್ಮ ಕೆಲಸ ಕಾರ್ಯಗಳೆಷ್ಟೇ ಇರಲಿ ಅದನ್ನು ಮರೆತು ಬಿಡ್ತೀರಿ ಕೆಲವೊಮ್ಮೆ, ಮತ್ತು ಬೇರೆಯವರ ಮನಸ್ಸನ್ನು ಗೆಲ್ಲಬೇಕು. ಕಾರಣ ಏನಪ್ಪ ಅಂದರೆ, ಯಾವುದೋ ಕಾರಣಕ್ಕೆ ದುಡುಕಿ ಮಾತಾಡಿ ಬೇರೆಯವರ ಬೇಸರಕ್ಕೆ ಕಾರಣರಾಗಿರ್ತೀರಿ. ಅವರ ಮನಸ್ಸನ್ನು ಸರಿ ಮಾಡಬೇಕಲ್ಲ, ಅದರಲ್ಲಿ ತಲ್ಲೀನರಾಗ್ತೀರಿ. ಯಶಸ್ಸು ಸಹ ಕಾಣುತ್ತೆ, ತೊಂದರೆ ಇಲ್ಲ. ಸ್ವಂತ ವ್ಯಾಪಾರ ವ್ಯವಹಾರ ಇದ್ದಲ್ಲಿ ಉತ್ತಮ ಆದಾಯ ಕಂಡುಬರುತ್ತೆ. ಮನಸ್ಸಿನಲ್ಲಿ ಅನಾವಶ್ಯಕ ವಿಚಾರಗಳಿಗೆ ಯೋಚನೆ ಇರುತ್ತೆ. ಆತ್ಮವಿಶ್ವಾಸದಿಂದ ನಿಮ್ಮ ಕೆಲಸ ಕಾರ್ಯ ಮುಂದುವರಿಸಿ ಒಳ್ಳೆಯದಾಗುತ್ತೆ. ನಿಮ್ಮ ತಂದೆಯವರು ಉದ್ಯೋಗಸ್ಥರಾಗಿದ್ದಲ್ಲಿ ಉತ್ತಮ ಅಥವಾ ನಿರೀಕ್ಷಿಸಿದ ಫಲಿತಾಂಶವೊಂದು ಕಂಡುಬರುತ್ತೆ. ಇದರಿಂದ ಅವರ ಸಂತೋಷ ಇಮ್ಮಡಿಯಾಗುತ್ತೆ. ಯಾರ ಮಾತನ್ನು ಸುಲಭವಾಗಿ ಕೇಳಲ್ಲ. ನಿಜದ ಪರ ನಿಲ್ಲುವ ಕಾರಣ ಎಲ್ಲರ ಮನಸ್ಸನ್ನು ಗೆಲ್ತೀರಿ. ಕಟಕ ರಾಶಿಯಲ್ಲಿ ಜನಿಸಿರೋರು ಬಹುದಿನದಿಂದ ಕಾಯ್ತಾ ಇದ್ದ ಒಂದು ಈ ಉದ್ಯೋಗ ನಿಮ್ಮ ಫಲಾಗುತ್ತೆ. ಉದ್ಯೋಗಸ್ಥರಾದರೂ ಕೂಡ ಉದ್ಯೋಗ ಬದಲಾವಣೆಯ ಬಗ್ಗೆ ಯೋಚನೆ ಮಾಡಿರ್ತೀರಿ, ಅದು ಇವತ್ತು ಸಾಧ್ಯ ಆಗುತ್ತೆ, ತೊಂದರೆ ಇಲ್ಲ. ಹಾಗೆಯೇ ಸಮಾಜದ ಗಣ್ಯ ವ್ಯಕ್ತಿಯೊಬ್ಬರು ನಿಮ್ಮನ್ನು ಭೇಟಿ ಮಾಡ್ತಾರೆ. ಭೇಟಿ ಮಾಡೋದು ಮಾತ್ರ ಅಲ್ಲ, ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನು ಮೆಚ್ಚಿ ನಿಮಗೆ ಒಂದು ವಿಶಿಷ್ಟ ರೀತಿಯ ಗೌರವ ಅಥವಾ ಜನಸೇವೆ ಮಾಡೋದಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ತಾರೆ. ಅಂದರೆ ಯಾರಾದರೂ ರಾಜಕೀಯ ಪ್ರವೇಶ ಮಾಡಬೇಕು ಅಂತಿದ್ದರೆ ಅಥವಾ ಸಂಘ ಸಂಸ್ಥೆಯ ನೇತೃತ್ವವನ್ನು ವಹಿಸಿಕೊಳ್ಳಬೇಕು ಅನ್ನೋ ಒಂದು ಆಸೆ ಆಕಾಂಕ್ಷೆಗಳಿದ್ದರೆ ಇವತ್ತು ಅದು ಸಾಧ್ಯ ಆಗುತ್ತೆ. ನಿರುದ್ಯೋಗಿಗಳಿಗೆ ಉದ್ಯೋಗ ದೊರೆಯುತ್ತೆ.
ನಿಮ್ಮ ಮನಸ್ಸಿನಲ್ಲಿ ಸೋಲಿಗೆ ಒಂದು ಸ್ಥಾನ ಇರಲ್ಲ. ಧೈರ್ಯದಿಂದ ಒಂದು ಯಾವುದೇ ರೀತಿಯ ಅಪಾಯದ ಸನ್ನಿವೇಶ ಎದುರಾದರೂ ಕೂಡ ಯೋಚನೆ ಮಾಡದೆ ಮುನ್ನುಗ್ತೀರಿ. ಹಣಕಾಸಿನ ವಿಚಾರಕ್ಕೆ ಬಂದಾಗ ಯಾವುದೇ ತೊಂದರೆ ಇಲ್ಲ. ನಿರೀಕ್ಷಿಸಿದಂತೆ ಮತ್ತು ಅದಕ್ಕಿಂತಲೂ ಹೆಚ್ಚಿನ ಮಟ್ಟದಲ್ಲೇ ನಿಮಗೆ ಈ ಹಣದ ಒಂದು ಒಳಹರಿವು ಕಂಡುಬರುತ್ತೆ. ನಿಮ್ಮ ತಂದೆಯವರು ಪ್ರತಿಯೊಬ್ಬರನ್ನು ಒಂದೇ ರೀತಿಯ ಭಾವನೆಯಿಂದ ನೋಡ್ತಾರೆ. ಅದು ಮನೆ ಮಕ್ಕಳಾಗಿರ್ಬೋದು, ನೆರೆಹೊರೆಯವರಾಗಿರ್ಬೋದು. ಈ ಕಾರಣದಿಂದ ಅವರಿಗೆ ಸಮಾಜದಲ್ಲಿ ವಿಶೇಷವಾದಂತಹ ಸ್ಥಾನಮಾನ ದೊರೆಯುತ್ತೆ. ಸನ್ಮಾನ ಕಾರ್ಯಗಳು ನಡೆಯುವಂತಹ ಸಾಧ್ಯತೆಗಳಿವೆ. ಇನ್ನು ನಿಮ್ಮ ತಾಯಿಯವರ ಜೀವನದಲ್ಲಿ ಅನಿರೀಕ್ಷಿತ ಘಟನೆಯೊಂದು ನಡೆಯುತ್ತೆ. ಅದರಿಂದ ಸ್ವಲ್ಪ ಬೇಸರ ಉಂಟಾಗುತ್ತೆ. ಆದರೂ ಅದನ್ನು ಮೆಟ್ಟಿ ನಿಂತು ಕ್ರೀಡಾ ಸ್ಫೂರ್ತಿಯಿಂದ ಮುಂದುವರಿತಾರೆ. ಇದರಿಂದ ಯಾವುದೇ ರೀತಿಯ ತೊಂದರೆ ಕಂಡುಬರಲ್ಲ. ಒಟ್ಟಾರೆ ನಿಮಗೆ ಇವತ್ತು ಅದೃಷ್ಟದಾಯಕ ದಿನ ಅಂದರೆ ತಪ್ಪೇನಲ್ಲ. ಸಿಂಹರಾಶಿಯಲ್ಲಿ ಜನಿಸಿರೋರು ಇವತ್ತು ನಿಮ್ಮ ಸಾಮರ್ಥ್ಯಕ್ಕೆ ಸವಾಲಾಗುವಂತಹ, ಅಂದರೆ ಸಾಮರ್ಥ್ಯಕ್ಕೂ ಮಿಗಿಲಾದಂತಹ ದೊಡ್ಡ ಜವಾಬ್ದಾರಿಯನ್ನು ನಿಮ್ಮನ್ನು ಹುಡುಕೊಂಡು ಬರ್ತೇವೆ. ನಿಮಗೆ ಮನಸ್ಸಿರಲ್ಲ ಅದನ್ನು ಒಪ್ಕೊಂಬಕ್ಕೆ, ಆದರೆ ಸುತ್ತಮುತ್ತಲಿನ ಜನರು ಏನು ಮಾಡ್ತಾರೆ, ನಿಮ್ಮ ಮೇಲೆ ಪ್ರಭಾವವನ್ನು ಬೀರ್ತಾರೆ. ಅದರಿಂದ ಸೋತು ಆ ಒಂದು ಕಾರ್ಯವನ್ನು ಒಪ್ಕೋತೀರಿ. ಕೇವಲ ಒಪ್ಪಿಗೆ ಅಲ್ಲ, ಅದನ್ನು ಯಶಸ್ಸಿನತ್ತ ಕೊಂಡೊಯ್ತೀರಿ, ತೊಂದರೆ ಇಲ್ಲ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಕಮ್ಮಿ, ಆದರೆ ಬೇರೆಯವರು ನಿಮ್ಮನ್ನು ಜಾಸ್ತಿ ನಂಬ್ತಾರೆ. ವ್ಯಾಪಾರ ವ್ಯವಹಾರಗಳು ನಿಮ್ಮ ಒಂದು ಅಧಿಕಾರದಲ್ಲಿ ನಡೆದರೆ ತುಂಬ ಒಳ್ಳೆಯದಾಗುತ್ತೆ, ತೊಂದರೆ ಏನಿಲ್ಲ. ಅದು ನಿಮ್ಮ ಬುದ್ಧಿಶಕ್ತಿ ಮತ್ತು ನಿಮ್ಮ ವಿದ್ಯಾಭ್ಯಾಸಕ್ಕೆ ಉತ್ತಮ ಒಂದು ಸ್ಥಾನಮಾನ ದೊರೆಯುತ್ತೆ. ಅಂದರೆ ವಿದ್ಯಾರ್ಥಿಗಳೇ ಆದರೂ ಕೂಡ ನಾಯಕತ್ವದ ಗುಣವನ್ನು ಬೆಳೆಸ್ಕೋತಾರೆ. ನಿಮ್ಮ ಗುಂಪಿನ ಮಕ್ಕಳ ಜೊತೆ ಅಥವಾ ಜನರ ಜೊತೆ ನೀವು ನಾಯಕರಾಗಿ ಇವತ್ತು ಮುಂದುವರಿತೀರಿ, ತೊಂದರೆ ಇಲ್ಲ. ನವದಂಪತಿಗಳಿಗೆ ಸಂತಾನದ ವಿಚಾರದಲ್ಲಿ ಒಂದು ಒಳ್ಳೆಯ ಸಮಾಚಾರ ಕಂಡುಬರುತ್ತೆ. ನಿಮ್ಮ ಮನಸ್ಸಿನಲ್ಲೇ ಎಷ್ಟೇ ಸಿಟ್ಟಿದ್ರೂ ಯಾರ ಮೇಲೆ ಆಗಲಿ ನಿಮ್ಮ ಮುಖದಲ್ಲಿ ಅದನ್ನು ತೋರಿಸ್ಕೊಂಬಲ್ಲ, ನಗನಗ್ತಾ ಎಲ್ಲರ ಜೊತೆ ಮಾತಾಡ್ತೀರಿ. ಈ ಕಾರಣದಿಂದ ನಿಮ್ಮ ಬಗ್ಗೆ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ಭಾವನೆ ಬರುತ್ತೆ. ನಿಮ್ಮ ವಿರೋಧಿಗಳು ಸಹ ನಿಮ್ಮ ಈ ಸ್ನೇಹಿತರಾಗಿ ಪರಿವರ್ತನೆಗೊಳ್ತಾರೆ. ಹಿರಿಯ ಉದ್ಯೋಗ ಸ್ಥಾನದ ವಿಚಾರಕ್ಕೆ ಬಂದಾಗ ಹಿರಿಯ ಅಧಿಕಾರಿಗಳಿಂದ ನಿಮಗೆ ಉತ್ತಮ ಪ್ರಶಂಸೆ ಲಭಿಸುತ್ತೆ. ಆ ಪ್ರಶಂಸೆ ಕೇವಲ ಬಾಯಿ ಮಾತಲ್ಲ, ಹಣದ ರೂಪದಲ್ಲಿ ಸಹ ಇರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಿಗೆ ನೀವೇ ಸರಿಸಾಟಿ ಅನ್ನೋ ರೀತಿ ವರ್ತಿಸ್ತೀರಿ. ಇದರಿಂದ ಕೆಲವೊಮ್ಮೆ ಕೆಲವರ ಮನಸ್ಸಿಗೆ ಬೇಸರ ಉಂಟಾಗುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಸಮಯ ಸಂದರ್ಭವನ್ನು ಅನುಸರಿಸಿ ಮಾತನಾಡೋದು ತುಂಬ ಒಳ್ಳೆಯದು. ಕನ್ಯಾ ರಾಶಿಯಲ್ಲಿ ಜನಿಸಿರೋರು ಕುಟುಂಬದಲ್ಲಿ ವಯೋವೃದ್ಧರಿದ್ದರೆ, ಅಂದರೆ ಸುಮಾರು ಒಂದು 60 ವರ್ಷ ದಾಟಿದವರಿದ್ದರೆ ಅವರ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡೋದು ಒಳ್ಳೆಯದು. ಕಾರಣ ಏನಪ್ಪ ಅಂದರೆ, ಅವರು ಯಾವುದೇ ರೀತಿಯ ತೊಂದರೆ ಎದುರಾದರೂ ಕೂಡ ಅದನ್ನು ಮನಸ್ಸಿನಲ್ಲೇ ಇಟ್ಟು ಬೇರೆಯವರಿಗೆ ಸಂತಸವನ್ನು ಹಂಚುತ್ತಾರೆ. ನಿಮ್ಮ ಕುಟುಂಬದಲ್ಲಿ ಹಿರಿಯರ ಒಂದು ಪ್ರಾತಿನಿಧ್ಯ ಅಥವಾ ಹಿರಿಯರ ಉಪಸ್ಥಿತಿಯಿಂದ ನೀವೆಲ್ಲ ಕಷ್ಟ ನಷ್ಟಗಳನ್ನು ಮರಿತೀರಿ. ಅಂತಹ ಒಂದು ಒಳ್ಳೆಯ ಸನ್ನಿವೇಶ ಇರುತ್ತೆ. ಉತ್ತಮ ನೌಕರಿ ಇರುತ್ತೆ. ದುಡುಕುತನದಿಂದ ಆ ನೌಕರಿ ಬಿಟ್ಬಿಡ್ತೀರಿ. ಹೊಸ ನೌಕರಿಯ ಒಂದು ಅನ್ವೇಷಣೆಯಲ್ಲಿ ತೊಡಗುತ್ತೀರಿ. ಆತ್ಮೀಯರೊಬ್ಬರ ಸಹಾಯ ಅಥವಾ ಸಹಕಾರ ನಿಮಗೆ ವೇಳೆಗೆ ಸರಿಯಾಗಿ ದೊರೆಯುತ್ತೆ, ತೊಂದರೆ ಇಲ್ಲ. ಅನಾವಶ್ಯಕವಾದಂತಹ ಖರ್ಚು ವೆಚ್ಚಗಳಿರುತ್ತೆ. ಆಗೇನಾಗುತ್ತೆ, ನಿಮಗೆ ಉತ್ತಮ ಆದಾಯ ಇದ್ದರೂ ಕೂಡ ಅದರಿಂದ ಏನೂ ಉಪಯೋಗ ಆಗಲ್ಲ. ಅದನ್ನು ಎಚ್ಚರಿಕೆಯಿಂದ ಪ್ರತಿಯೊಂದು ವಿಚಾರವನ್ನು ಅರ್ಥ ಮಾಡಿಕೊಂಡು ಮುಂದುವರಿಯೋದು ಒಳ್ಳೆಯದು. ಹೊಸ ವ್ಯಾಪಾರ ವ್ಯವಹಾರಗಳಲ್ಲಿ ನಿಮ್ಮದೇ ಆದ ಉತ್ತಮ ಯೋಜನೆಗಳಿರುತ್ತೆ. ನಿಮ್ಮ ಯಾವ ರೀತಿ ಕೆಲಸವನ್ನು ಮಾಡಬೇಕು ಪ್ರತಿಯೊಂದನ್ನು ನೀವೇ ಒಂದು ಕಟ್ಟುಪಾಡನ್ನು ವಿಧಿಸಿ ಎಲ್ಲರಿಗೂ ತಿಳಿಸ್ಕೊಡ್ತೀರಿ. ನಿಮ್ಮ ಅತಿ ಅಮೂಲ್ಯವಾದಂತಹ ವಸ್ತುವೊಂದು ಪ್ರಯಾಣ ಮಾಡುವ ವೇಳೆ ಕಳೆದು ಹೋಗುವಂತಹ ಸಂಭವ ಇದೆ. ಇನ್ನು ನಿಮ್ಮ ಮೊಣಕೈ ಅಥವಾ ಮೊಣಕಾಲುಗಳಿಗೆ ಹೆಚ್ಚಿನ ಪೆಟ್ಟು ಬಿದ್ದು ನೋವಾಗುವಂತಹ ಸಂದರ್ಭ ಎದುರು ಬರುತ್ತೆ. ಒಟ್ಟಾರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ನೀಡಬೇಕು. ಉತ್ತಮ ಆರೋಗ್ಯವನ್ನು ಹೇಗೆ ಉಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡೋದು ಅತಿ ಮುಖ್ಯವಾದಂತಹ ವಿಚಾರವಾಗುತ್ತೆ. ತುಲಾ ರಾಶಿಯಲ್ಲಿ ಜನಿಸಿದವರು ಇವತ್ತು ಹೆಚ್ಚಿನ ಆತ್ಮವಿಶ್ವಾಸವನ್ನು ಹೊಂದಿರ್ತಾರೆ. ಹಾಗೆ ಧೈರ್ಯದಿಂದ ತಮ್ಮ ಕೆಲಸ ಕಾರ್ಯಗಳಲ್ಲಿ ಮುಂದುವರಿತಾರೆ. ಇಲ್ಲಿ ಮುಖ್ಯ ಏನಪ್ಪ ಅಂದರೆ, ಆತುರದಿಂದ ಕೆಲವೊಮ್ಮೆ ಇವರು ತಪ್ಪು ನಿರ್ಧಾರಗಳನ್ನು ತಗೊಂಡರೂ ಕೂಡ ಆ ಕ್ಷಣದಲ್ಲೇ ಅದನ್ನು ಸರಿಪಡಿಸ್ಕೋತಾರೆ. ಇಲ್ಲಿ ಬೇರೆಯವರ ಒಂದು ಪ್ರಭಾವಕ್ಕೆ ಇವರು ಮಣಿಯಲ್ಲ, ಹಾಗೆ ಇವರ ಬೇರೆಯವರ ಮೇಲೆ ತಮ್ಮ ಪ್ರಭಾವವನ್ನು ಸಹ ಬೀರಲ್ಲ. ತಾವಾಯಿತು, ತಮ್ಮ ಕೆಲಸ ಆಯಿತು, ಆ ರೀತಿ ಇವತ್ತಿವರು ತಾವು ತಮ್ಮ ಕೆಲಸ ಕಾರ್ಯಗಳನ್ನು ಮುಂದುವರಿತಾರೆ. ಮುಂದೇನಪ್ಪ ಅಂದರೆ, ಒಂದು ವೇಳೆ ಇವರು ಹಿರಿಯ ಅಧಿಕಾರಿಗಳಾಗಿದ್ದಲ್ಲಿ ಅಥವಾ ಮನೆಯಲ್ಲಿ ಹಿರಿಯರಾಗಿದ್ದಲ್ಲಿ ಯಾರೇ ಆಗಲಿ ಏನಾದ್ರು ತಪ್ಪು ಮಾಡಿದಾಗ ಅದನ್ನು ಈ ಶಿಕ್ಷೆ ಮಾಡೋದ್ರ ಬದಲು, ಶಿಕ್ಷಿಸೋದ್ರ ಬದಲು ಅದನ್ನು ಮರೀತಾರೆ. ಅವರಿಗೆ ಯಾವ ರೀತಿ ಕೆಲಸ ಕಾರ್ಯ ಮಾಡಬೇಕು ಅನ್ನೋ ಒಂದು ಬುದ್ಧಿವಾದನ ಹೇಳ್ತಾರೆ. ಈ ಕಾರಣದಿಂದ ಇವರಿಗೆ ಉದ್ಯೋಗ ಕ್ಷೇತ್ರ ಆದರೂ ಅಷ್ಟೇ, ಕುಟುಂಬ ವರ್ಗ ಆದರೂ ಅಷ್ಟೇ ಉನ್ನತ ಮಟ್ಟದ ಗೌರವ ಲಭಿಸುತ್ತೆ, ಯಾವುದೇ ಒಂದು ತೊಂದರೆ ಇರಲ್ಲ. ಹಾಗೆಯೇ ಉದ್ಯೋಗ ಕ್ಷೇತ್ರದಲ್ಲಿ ಸಣ್ಣ ಪುಟ್ಟ ತಪ್ಪುಗಳನ್ನು ಸರಿಪಡಿಸ್ತಾರೆ. ಅಂದರೆ ಇವರ ಮಾಡೋ ತಪ್ಪಲ್ಲ, ಬೇರೆಯವರು ಮಾಡೋ ತಪ್ಪುಗಳನ್ನು. ಈ ಕಾರಣದಿಂದ ಇವರಿಗೆ ವಿಶೇಷವಾದಂತಹ ಅಧಿಕಾರ ಪ್ರಾಪ್ತಿ ಯೋಗ ಇದೆ ಅಂತ ಕಂಡುಬರುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ನಿಮ್ಮ ರೀತಿ ನೀತಿಗಳಲ್ಲಿ ಒಂದು ನ್ಯಾಯದ ಸುಳಿವು ಇರುತ್ತೆ. ಬೇರೆಯವ್ರಿಗೆ ತೊಂದರೆ ಆಗಬಾರ್ದು, ಬೇರೆಯವ್ರಿಗೆ ಕಷ್ಟಪಡಬಾರ್ದು, ಈ ಥರ ನಿಮ್ಮ ಕೆಲಸನೂ ಮಾಡ್ಕೋತೀರಿ, ಬೇರೆಯವ್ರಿಗೂ ಒಂದು ರೀತಿ ಪರೋಕ್ಷವಾಗಿ ಸಹಾಯವನ್ನು ಮಾಡ್ತೀರಿ. ಸಮಾಜದಲ್ಲಿ ವಿಶೇಷವಾದಂತಹ ಸ್ಥಾನಮಾನ ಸಿಗುತ್ತೆ. ಹಾಗೆ ಸನ್ಮಾನ ಕಾರ್ಯಕ್ರಮಗಳಾಗ್ಬೋದು ಅಥವಾ ನಿಮಗೆ ವಿಶೇಷ ಅಧಿಕಾರ ಪ್ರಾಪ್ತಿ ಆಗ್ಬೋದು. ಇಂತಹ ಒಂದು ಕ್ಷಣಗಳನ್ನು ನೀವಿವತ್ತು ಎದುರು ನೋಡ್ಬೋದು. ವೃಶ್ಚಿಕ ರಾಶಿಯಲ್ಲಿ ಜನಿಸಿರೋರು ನೀವು ಸರಿಯಾದ ಹಾದಿಯಲ್ಲೇ ಇರ್ತೀರಿ, ಯಾವುದೇ ಒಂದು ತೊಂದರೆ ಇಲ್ಲ. ನಿಮ್ಮ ಮನಸ್ಸನ್ನು ಸುಲಭವಾಗಿ ಯಾರೂ ಪರಿವರ್ತನೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಂದು ಸಲ ನೀವು ತೀರ್ಮಾನವನ್ನು ತಗೊಂಡ್ರೆ ಅದನ್ನು ಪೂರೈಸೋವರೆಗೂ ಬಿಡಲ್ಲ, ಅದನ್ನು ಹಾಗೆ ನೀವು ಮುಂದುವರಿಸ್ಕೊಂಡು ಹೋಗ್ತೀರಿ. ಅದು ನಿಮ್ಮ ಒಂದು ವಿಶೇಷ ಗುಣ. ಇಷ್ಟಾದರೂ ಕೂಡ ಕುಟುಂಬದಲ್ಲಿ ಸಹ ಅಷ್ಟೇ, ಹಿರಿಯರು ಅವರದೇ ಆದ ತಪ್ಪು ಈ ನಿರ್ಧಾರದಿಂದ ಕಷ್ಟಕ್ಕೆ ಸಿಲುಕೋತಾರೆ. ಇದನ್ನು ನೀವು ನೋಡಿ ಸುಮ್ಮನಿರೋಕ್ಕಾಗಲ್ಲ. ಏನು ಮಾಡ್ತೀರಿ ನೀವು? ಆ ಒಂದು ಕಷ್ಟಕ್ಕೆ ಸೂಕ್ತ ಪರಿಹಾರವನ್ನು ಕಂಡುಹಿಡಿಯೋದ್ರಲ್ಲಿ ಹೋಗ್ತೀರಿ. ಆಗ ನಿಮ್ಮ ಸ್ವಂತ ಕೆಲಸ ಕಾರ್ಯಗಳು ಅಪೂರ್ಣಗೊಳ್ಳುತ್ತೆ. ನೀವೆಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಿಮ್ಮ ಕೆಲಸ ಕಾರ್ಯಗಳನ್ನು ಇವತ್ತು ಪೂರ್ಣಗೊಳಿಸೋದಕ್ಕೆ ಸಾಧ್ಯ ಇಲ್ಲ. ಕೇವಲ ಮನೆಯ ವಿಚಾರ ಅಲ್ಲ, ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ. ನಿಮ್ಮ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ನಿಮ್ಮ ಸಹೋದ್ಯೋಗಿಗಳಿಗೆ ಅಥವಾ ನಿಮ್ಮ ಅಧಿಕಾರದ ಅಡಿಯಲ್ಲಿ ಕೆಲಸ ನಿರ್ವಹಿಸುವ ನೌಕರರಿಗೆ, ಸಹೋದ್ಯೋಗಿಗಳಿಗೆ ನೀವು ಸಹಾಯ ಮಾಡಲೇಬೇಕಾಗತ್ತೆ. ಇದರಿಂದ ನಿಮ್ಮೆಲ್ಲ ಈ ನಿರೀಕ್ಷೆಗಳು ಈ ದಿನ ಹುಸಿಯಾಗುವಂತಹ ಸಾಧ್ಯತೆಗಳು ಕಂಡುಬರ್ತಾ ಇದೆ. ಮತ್ತೊಂದೇನಪ್ಪ, ನಿಮ್ಮ ಮನಸ್ಸನ್ನು ಸುಲಭವಾಗಿ ಯಾರೂ ಅರ್ಥ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಮುಖ ಭಾವನೆ ಒಂದಿರುತ್ತೆ, ಮನಸ್ಸಿನಲ್ಲಿ ಒಂದಿರುತ್ತೆ, ಮಾಡೋ ಕೆಲಸ ಕಾರ್ಯಗಳು ಒಂದಿರುತ್ತೆ. ಒಂದು ಕೆಲಸ ಕಾರ್ಯ ಮಾಡ್ತಾ ಇದ್ದರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಯೋಚನೆ ಇರುತ್ತೆ. ಈ ಕಾರಣದಿಂದ ನಿಧಾನಗತಿಯಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಪೂರೈಸ್ತೀರಿ. ಕೋಪವನ್ನು ಕಮ್ಮಿ ಮಾಡ್ಕೊಳ್ಳಿ. ಯಾಕೆಂದರೆ ಕೋಪದ ಕಾರಣ ನಿಮ್ಮ ಸೋದರರು ಅಥವಾ ಮಕ್ಕಳ ಜೊತೆ ವಾದ ವಿವಾದ ಉಂಟಾಗುವಂತಹ ಸಾಧ್ಯತೆಗಳು ನಿಚ್ಚಳವಾಗಿ ಕಂಡುಬರ್ತಾ ಇದೆ. ಧನುರಾಶಿಯಲ್ಲಿ ಜನಿಸಿರೋರು ಇವತ್ತು ನೀವೇನು ಮಾಡ್ತೀರಿ, ಜನರ ಮೆಚ್ಚುಗೆಯನ್ನು ಗಳಿಸಬೇಕು. ಕುಟುಂಬದಲ್ಲಾದರೆ ಕುಟುಂಬದ ಸದಸ್ಯರ ಮೆಚ್ಚುಗೆಯನ್ನು ಗಳಿಸಬೇಕು. ಉದ್ಯೋಗವಾದರೆ ಸಹೋದ್ಯೋಗಿಗಳ ಮತ್ತು ಹಿರಿಯ ಅಧಿಕಾರಿಗಳ ಮನವನ್ನು ಗೆಲ್ಲಬೇಕು. ಈ ರೀತಿ ಯೋಚನೆ ಮಾಡಿ ನೀವು ನಿಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತೀರಿ. ಇದರಲ್ಲಿ ನೀವು ಯಶಸ್ಸನ್ನು ಸಹ ಕಾಣ್ತೀರಿ. ನಿಮ್ಮ ಈ ಒಂದು ತೀರ್ಮಾನದಿಂದ ಏನಪ್ಪ ಆಗುತ್ತೆ ಅಂದರೆ, ಕುಟುಂಬದಲ್ಲಿ ಯಾವುದೇ ರೀತಿಯ ಹಿನ್ನಡೆ ಉಂಟಾಗಲ್ಲ, ಅಹಿತಕರ ಕೆಲಸ ಕಾರ್ಯಗಳು ನಡೆಯೋದೇ ಇಲ್ಲ. ಅದು ಸ್ವಾಮಿ ಕಾರ್ಯ ಸ್ವಕಾರ್ಯ ಅಂತಾರಲ್ಲ, ಆ ಥರ. ನಿಮ್ಮ ಸೋದರ ಅಥವಾ ಸೋದರಿಗೆ ಉನ್ನತ ಮಟ್ಟದ ಗೌರವ ಅಥವಾ ಉನ್ನತ ಮಟ್ಟದ ಈ ಉದ್ಯೋಗವೊಂದು ಸಿಗುವಂತಹ ಸಾಧ್ಯತೆ ಇದೆ. ಅದೃಷ್ಟ ಇದೆ ನಿಮಗೆ. ನಿಮ್ಮ ಮನಸ್ಸಿನ ಆಸೆಗಳು ಈಡೇರುತ್ತೆ, ತೊಂದರೆ ಇಲ್ಲ. ಧಾರ್ಮಿಕ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ಶ್ರದ್ಧೆಯನ್ನು ತೋರಿಸ್ತೀರಿ. ಮಕರ ರಾಶಿಯಲ್ಲಿ ಜನಿಸಿರೋರು ಇವತ್ತು ನೀವು ನಿಮ್ಮ ಪಾಡಿಗೆ ನೀವು ರೆಸ್ಟ್ ತೊಗೊಂಡಿರ್ತೀರಿ. ಯಾವುದೇ ಕೆಲಸ ಕಾರ್ಯಗಳಲ್ಲಿ ಆಸಕ್ತಿಯನ್ನು ಹೊಂದಿರಲ್ಲ. ಕೆಲಸ ಕಾರ್ಯಗಳು ಬೇಕಾದಷ್ಟಿರುತ್ತೆ, ಜವಾಬ್ದಾರಿಗಳು ಬೇಕಾದಷ್ಟಿರುತ್ತೆ, ಆದರೆ ಅದನ್ನು ಮಾಡಬೇಕು ಅನ್ನೋ ಮನಸ್ಸೇ ನಿಮಗೆ ಬರಲ್ಲ. ಒಂದು ರೀತಿ ಇವತ್ತು ಸೋಮಾರಿತನ ನಿಮ್ಮನ್ನು ಕಾಡುತ್ತೆ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ನಿಮ್ಮ ಆರೋಗ್ಯದಲ್ಲಿ ಉಂಟಾಗುವಂತಹ ಸಣ್ಣ ಪುಟ್ಟ ಏರಿಳಿತಗಳು. ನಿಮ್ಮಲ್ಲಿ ಹೆಚ್ಚಿನ ಭಯದ ವಾತಾವರಣ ಇರುತ್ತೆ. ಏನಾದರೂ ಸ್ವಲ್ಪ ತೊಂದರೆ ಆದರೂ ಕೂಡ ಏನೋ ಆಗೋಗುತ್ತೆ ಅನ್ನೋ ಮಟ್ಟದಲ್ಲಿ ಯೋಚನೆಯನ್ನು ಮಾಡ್ತೀರಿ. ಒಟ್ಟಾರೆ ನಿಮ್ಮದೇ ಆದ ತಪ್ಪಿನಿಂದ ಇವತ್ತು ನೀವು ಸಂದಿಗ್ಧ ಪರಿಸ್ಥಿತಿಗೆ ಒಳಗಾಗ್ತೀರಿ. ಆದ್ದರಿಂದ ಮುಖ್ಯವಾದ ವಿಚಾರ, ನಿಮ್ಮ ಕೆಲಸ ಕಾರ್ಯಗಳನ್ನು ಪೂರೈಸೋಕ್ಕೆ ಪ್ರಯತ್ನ ಪಡಿ. ಈ ಉದ್ಯೋಗ ಕ್ಷೇತ್ರದಲ್ಲಿ ಬಂದಾಗ ಮಾನಸಿಕವಾಗಿ ದುರ್ಬಲರಾಗ್ತೀರಿ.
ನಿಮ್ಮ ಕೆಲಸ ಕಾರ್ಯಗಳನ್ನು ಆರಂಭ ಮಾಡ್ತೀರಿ, ಆದರೆ ಬೇರೆಯವರು ಏನು ಮಾಡ್ತಾರೆ, ಇದನ್ನು ಆಗಲ್ಲ ಅಂತನೋ ನಿಮ್ಮ ಕೈಲಾಗಲ್ಲ ಅಂತನೋ ಏನೋ ಒಂದು ನೆಗೆಟಿವ್ ಆಗಿ ಹೇಳ್ತಾರೆ. ಆವಾಗ ನೀವು ಮಾನಸಿಕವಾಗಿ ಸ್ವಲ್ಪ ಸೋತು ಹೋಗ್ತೀರಿ. ಆದ್ದರಿಂದ ಸಾಧ್ಯವಾದಷ್ಟು ಬೇರೆಯವರ ಮಾತನ್ನು ಕೇಳೋಕ್ಕೆ ಹೋಗಬೇಡಿ, ಬೇರೆಯವರ ಕೆಲಸ ಕಾರ್ಯಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೋಬೇಡಿ. ಸ್ವತಂತ್ರವಾಗಿ ನೀವು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ನಿರೀಕ್ಷಿಸಿದ ಯಶಸ್ಸು ಸಿಗುತ್ತೆ, ತೊಂದರೆ ಇಲ್ಲ. ಇನ್ನು ದಾಂಪತ್ಯ ಜೀವನದಲ್ಲಿ ಇದ್ದ ಒಂದು ಹಳೆಯ ಈ ಮನಸ್ತಾಪ ಅಥವಾ ಬೇಸರದ ಸನ್ನಿವೇಶ ದೂರವಾಗತ್ತೆ. ಈ ಕಾರಣದಿಂದ ನೀವು ಚೆನ್ನಾಗಿರ್ತೀರಿ, ಸುತ್ತಮುತ್ತಲಿನ ಜನ ಸಹ ಚೆನ್ನಾಗಿರೋದಕ್ಕೆ ಏನು ಬೇಕು ಎಲ್ಲ ಪ್ರಯತ್ನವನ್ನು ಪಡ್ತೀರಿ. ಕುಂಭರಾಶಿಯಲ್ಲಿ ಜನಿಸಿರೋರು ಇವರ ಕೆಲಸ ಕಾರ್ಯಗಳಲ್ಲಿ ಅತಿ ಮುಖ್ಯವಾದಂತಹ ಪಾತ್ರ ವಹಿಸುವವರ ಬಗ್ಗೆ ಹೆಚ್ಚಿನ ಗಮನವನ್ನು ನೀಡ್ತಾರೆ. ಅಂದರೆ ಸಮಯ ಸಂದರ್ಭವನ್ನು ತಮಗೆ ಅನುಕೂಲವಾಗುವಂತೆ ಬದಲಾಯಿಸುವಂತಹ ಒಂದು ಬುದ್ಧಿವಂತಿಕೆಯನ್ನು ತೋರ್ತಾರೆ. ಹಾಗೆಯೇ ಯಾವುದೇ ಒಂದು ಕೆಲಸ ಕಾರ್ಯ ಆದರೂ ಕೂಡ ಅದನ್ನು ಯೋಚನೆ ಮಾಡದಿನ ಮುಂದುವರಿಯಕ್ಕೆ ಹೋಗಲ್ಲ. ಅದರಲ್ಲಿ ಮೊದಲು ಉತ್ತಮ ಯೋಜನೆಯನ್ನು ರೂಪಿಸ್ತಾರೆ, ಅದರಂತೆ ನಡ್ಕೊಂಡು ಹೋಗ್ತಾರೆ. ಅಂದರೆ ಆ ಪ್ರೀ ಪ್ಲ್ಯಾನ್ ಇಲ್ದಿರ ಯಾವುದೇ ಕೆಲಸ ಕಾರ್ಯ ಮಾಡಲ್ಲ. ಇನ್ನು ಶಿಕ್ಷಣ ಮುಗಿದ ತಕ್ಷಣ ಉತ್ತಮ ವೃತ್ತಿ ಅಥವಾ ಉತ್ತಮ ನೌಕರಿ ಸಿಗುವಂತಹ ಸಾಧ್ಯತೆ ಕಂಡುಬರ್ತಿದೆ. ಅದರಲ್ಲೂ ಕೂಡ ಹೆಣ್ಣು ಮಕ್ಕಳು ವಿಶೇಷವಾದಂತಹ ಈ ಪರಿಣಿತಿಯನ್ನು ಪಡೀತಾರೆ, ಹಾಗೆ ವಿಶೇಷವಾದಂತಹ ಅವಕಾಶವನ್ನು ಸಹ ಪಡೀತಾರೆ ತಮ್ಮ ಪ್ರತಿಭೆಯನ್ನು ಎಲ್ಲರಿಗೂ ತೋರಿಸಿ ಸಾಬೀತು ಮಾಡೋದಕ್ಕೆ. ಇವರ ತಂದೆ ವೃತ್ತಿಯಲ್ಲಿದ್ದರೂ ಕೂಡ ಬಡ್ತಿಯ ವಿಚಾರಕ್ಕೆ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತಾರೆ, ಅದರಲ್ಲಿ ಯಶಸ್ಸನ್ನು ಸಹ ಕಾಣ್ತಾರೆ. ಉದ್ಯೋಗ ಕ್ಷೇತ್ರದಲ್ಲಿ ಹೊಸ ರೀತಿಯ ಉನ್ನತ ಮಟ್ಟದ ಯೋಜನೆಗಳನ್ನು ರೂಪಿಸ್ತಾರೆ. ಇದು ಹಿರಿಯ ಅಧಿಕಾರಿಗಳ ಗಮನ ಸೆಳೆಯುತ್ತೆ, ಅದು ಮುಖ್ಯವಾದ್ದು. ತಮ್ಮ ಮಾತಿಗೆ ಪ್ರತಿಯೊಬ್ಬರು ಗೌರವವನ್ನು ಕೊಡಬೇಕು ಅನ್ನೋ ಮನಸ್ಸಿರುತ್ತೆ. ಆದರೆ ಯಾರೂ ಇವರ ಮಾತನ್ನು ಕೇಳಿಸ್ಕೊಂಬಲ್ಲ. ಕಾರಣ ಏನಪ್ಪ ಅಂದರೆ, ಇವರು ಆಡೋ ಮಾತಿಗೆ ಇವತ್ತು ಕೊನೆ ಮೊದಲು ಏನೂ ಇರಲ್ಲ. ತಮ್ಮ ಮನಸ್ಸಿನ ಭಾವನೆ ಸಂಪೂರ್ಣವಾಗಿ ಹೇಳೋವರೆಗೂ ಯಾರೆಷ್ಟು ಹೇಳಿದ್ರು ಇವರು ತಮ್ಮ ಮಾತನ್ನು ಬಿಟ್ಟು ಕೂತ್ಕೊಂಬೋದು ಇಲ್ಲ. ಅಂತಹ ವ್ಯಕ್ತಿತ್ವ, ಅಂತಹ ಸನ್ನಿವೇಶ ಈ ಜನಗಳಿಗೆ ಇರುತ್ತೆ. ತೊಂದರೆಯನ್ನು ಕಾಣಿಸ್ತಾ ಇಲ್ಲ.
ಮೀನರಾಶಿಯಲ್ಲಿ ಜನಿಸಿರೋರು ತಮ್ಮ ಕೆಲಸ ಕಾರ್ಯದಲ್ಲಿ, ತಮ್ಮ ಕರ್ತವ್ಯದಲ್ಲಿ ಸದಾ ನಿರತರಾಗಿರ್ತಾರೆ. ಆದರೆ ಏನಪ್ಪ ಅಂದರೆ ಇವರ ಯೋಚನಾ ಹರದಿ ಬೇರೆ ರೀತಿ ಇರುತ್ತೆ. ಅಂದರೆ ಇವರ ಯೋಚನೆಯಂತೆ ಅಥವಾ ಇವರ ಯೋಜನೆಯಂತೆ ಯಾವುದೇ ಕೆಲಸವನ್ನು ಮಾಡಲ್ಲ. ಯಾರು ಏನೇ ಹೇಳಿದ್ರು ಅದನ್ನು ಸುಲಭವಾಗಿ ನಂಬ್ತಾರೆ. ಅವರ ಒಂದು ರೀತಿ ನೀತಿಯನ್ನು ತಾವು ಅಳವಡಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಇದರಿಂದ ಸ್ವಲ್ಪ ಹಿನ್ನಡೆಯನ್ನು ಸಹ ಇವರು ಅನುಭವಿಸ್ತಾರೆ. ಒಟ್ಟಾರೆ ಇವತ್ತು ಈ ರಾಶಿಯವರು ನಿರೀಕ್ಷಿಸಿದ ಮಟ್ಟವನ್ನು ತಲುಪುವುದಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಇನ್ನು ಈ ಉದ್ಯೋಗ ಕ್ಷೇತ್ರದಲ್ಲಿ ಸಹ ಅಷ್ಟೇ, ಬೇರೆಯವರ ಒಂದು ಯಶಸ್ಸನ್ನು ಇವರು ವಿಜೃಂಭಿಸ್ತಾರೆ ಅಥವಾ ಆನಂದಿಸ್ತಾರೆ. ಆದರೆ ಅದೇ ರೀತಿಯ ಒಂದು ಯಶಸ್ಸು ಇವರಿಗೆ ದೊರೆಯೋದು ದುರ್ಲಭವಾಗುತ್ತೆ. ಏಕೆ ಕಾರಣ ಏನಪ್ಪ ಅಂದರೆ ದೈಹಿಕ ಮತ್ತು ಮಾನಸಿಕ ಶಕ್ತಿ, ಮನಸ್ಸಿನ ಮೇಲೆ ಹಿತ ಇರಲ್ಲ, ಹಾಗೆ ದೈಹಿಕ ಶಕ್ತಿಯ ಸಹ ಇವರು ಉಳಿಸ್ಕೊಂಬೋದಕ್ಕೆ ಸರಿಯಾದ ಮಟ್ಟದಲ್ಲಿ ಇಟ್ಕೊಂಬಕ್ಕೆ ಪ್ರಯತ್ನ ಪಡಲ್ಲ. ಮನಸ್ಸಿನಲ್ಲಿ ಯಾವಾಗ ಅನಾವಶ್ಯಕವಾದಂಥ ವಿಚಾರಕ್ಕೆ ಯೋಚನೆ ಇರುತ್ತೆ ಆವಾಗ ಯಾವುದೇ ಕೆಲಸ ಮಾಡೋದಕ್ಕೆ ಸಾಧ್ಯನೂ ಆಗಲ್ಲ. ಈ ಸ್ವಂತ ವ್ಯಾಪಾರ ವ್ಯವಹಾರಗಳಿದ್ದಲ್ಲಿ ಏನಪ್ಪ ಆಗುತ್ತೆ ಅಂದರೆ ಉತ್ತಮ ಆದಾಯ ಇರುತ್ತೆ. ಯಾವಾಗ ಉತ್ತಮ ಆದಾಯ ಇತ್ತು ಸ್ವಲ್ಪ ಇನ್ನೂ ಹೆಚ್ಚಿನ ಆಸಕ್ತಿ ಅಥವಾ ಆಸೆಯಿಂದ ಹೆಚ್ಚಿನ ಬಂಡವಾಳವನ್ನು ಹೂಡ್ತಾರೆ. ಆಗ ಇವರ ನಿರೀಕ್ಷೆಯಂತೆ ಈ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ಬೋದೇ ಹೊರತು ಉತ್ತಮ ಆದಾಯ ಅಥವಾ ಲಾಭ ಬರೋದಕ್ಕೆ ಸಾಧ್ಯ ಇಲ್ಲ. ವ್ಯಾಪಾರ ವ್ಯವಹಾರಗಳಲ್ಲಿ ಸ್ವಲ್ಪ ಹಿನ್ನಡೆ ಲಭಿಸುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನವನ್ನು ಕೊಡಿ. ಅದರಲ್ಲೂ ಜೀರ್ಣಾಂಗ ವ್ಯೂಹಕ್ಕೆ ಸಂಬಂಧಪಟ್ಟಂತಹ ಅಥವಾ ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ತೊಂದರೆಯಿಂದ ಬಳಲ್ತಾ ಇರೋರು ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು.